ನಿಜಕ್ಕೂ ಹೇಳ್ತಾ ಇದ್ದೀನಿ ಕೇಳಿ, ಕಣ್ಣಲ್ಲಿ ನೀರು ಬಂದ್ಬಿಡ್ತು ನನಗೆ.
ಇಲ್ಲ, ಇವಾಗ ನಾನು ಒಂದು ಪ್ರಾಮಿಸ್ ಮಾಡ್ತೀನಿ, if in case ನಿಮಗೆ ಕಾರ್ಯಕರ್ತರು ಅಂದರೆ ಸ್ವಯಂ ಸೇವಕರು ಕಡಿಮೆ ಇದ್ದರೆ ದಯವಿಟ್ಟು ನಮ್ಗೆ ಹೇಳಿ, ನಾವು ಬಂದು ಜಾಯ್ನ್ ಆಗ್ತೀವಿ. ಇದು kannada ಭಾಗ ಇರೋದ್ರಿಂದ ನಿಮ್ದು ಅಷ್ಟೇ ಅಲ್ಲ, ನಮ್ಮ ಜವಾಬ್ದಾರಿನೂ ಕೂಡ.
ನೀವು ಇಂಥ ಒಂದು ಮಾತು ಹೇಳ್ತಾ ಇಲ್ಲ ಸರ್, ಸೀರಿಯಸ್ಲಿ ನಾನು ನಿಮ್ಗೆ ಅಪ್ರಿಷಿಯೇಟ್ ಮಾಡ್ತೀನಿ brother.
Thank you.
Thank you. ನೀವು ಬನ್ನಿ, ನಾವೆಲ್ಲ ಬನ್ನಿ, ಜೊತೆಲಿ ಸೇರ್ಕೊಳ್ಳೋಣ. ನಾನು ನಾನ್ ಬೆಂಗಳೂರು ನಾನ್ ಬೆಂಗಳೂರಿನ ಅನ್ನೊಂದು ಹೆಸರೇ ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು.
Exactly ಅದೇ ಮೀನಿಂಗ್.
ಈ ವಾಹಿನಿಯವರು ಇವತ್ತು ಬಂದು ಕನ್ನಡದ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಿದಿರಲ್ಲ, ನಮ್ಮ ಇಡೀ ತಂಡದ ಪರವಾಗಿ, ಕನ್ನಡಿಗರ ಪರವಾಗಿ ನಿಮಗೆ ಧನ್ಯವಾದ. ನಾನ್ ಬೆಂಗಳೂರಿಯನ್ ಅಂತ ಈ ಚಾನಲ್ ಒಂದು ದೊಡ್ಡ ಮಟ್ಟಕ್ಕೆ ಬೆಳೆದು ನಿಲ್ಲಿ. ಮುಂದಿನ ಬಾರಿ ಕನ್ನಡ ಕುಣಿತ ಅಂತ ಏನಾದ್ರು ಮಾಡಿದಾಗ ಇಡೀ ನಿಮ್ಮ ಚಾನಲ್ ಅವರೇ ಐನೂರು ಜನ ನಮ್ಮ ಆ ಕಾರ್ಯಕ್ರಮದಲ್ಲಿ ಇರಲಿ ಅಂತ ಭಾಗವಹಿಸ್ತೇನೆ.
ಸರಿ ಸರ್, thank you.
ನಮ್ಮ ಕನ್ನಡಿಗರೆಲ್ಲರೂ ಸಪೋರ್ಟ್ ಮಾಡಿ, ಕನ್ನಡದ ಕೆಲಸಕ್ಕೆ ಬಂದು ಸಪೋರ್ಟ್ ಮಾಡಿದ್ದಾರೆ ಅಂದಾಗ ನಾವೆಲ್ಲರೂ ಸಪೋರ್ಟ್ ಮಾಡಬೇಕು, ಅದು ನಮ್ಮ ಉದ್ದೇಶ. ಎಲ್ರಿಗೂ ಅಭಿನಂದನೆಗಳು. ಸ್ವಯಂ ಸೇವಕ ಕಾರ್ಯಕರ್ತರು ಏನಿದೀವಿ, ಪೂರ್ತಿ ರಸ್ತೆನ ಕ್ಲೀನ್ ಮಾಡಿ ಒಂದ್ ಕಡೆಗೆ ಇಟ್ಕೊಂಡು ತಗೊಂಡೋಗಿ ಅದನ್ನ ಯಾವ ಸ್ಥಳದಲ್ಲಿ ಹಾಕಬೇಕು ಅದನ್ನ ಹಾಕಿನೇ ಆ ಕಾರ್ಯಕ್ರಮ ಮಾಡೋಕ್ಕೂ ಮುಂಚೆ ಆ ಸ್ಥಳ ಹೇಗಿತ್ತು ಆ ರೀತಿ ಆ ಸ್ಥಳವನ್ನು ಮಾಡಿಬಿಟ್ಟು ಅಲ್ಲಿಂದ ನಾವು ಹೊರಡ್ತೀವಿ. ಒಂದು ಸ್ವಚ್ಛತೆ ಜೊತೆಗೆ ಬಂದು ಒಂದು ಸುರಕ್ಷತೆ, ಜೊತೆಗೆ ಬಂದು ಕನ್ನಡದ ಆಚರಣೆ ಎಲ್ಲವೂ ಇರ್ತದೆ.
ಎಲ್ರಿಗೂ ನಮಸ್ಕಾರ. ಕನ್ನಡದ ಹೋರಾಟಗಾರರು ಹಾಗೆ ಬಿಗ್ ಬಾಸ್ನ ಹಳೆಯ ಸ್ಪರ್ಧಿ ಜೊತೆ ನಾವಿದ್ದೀವಿ, ರೂಪೇಶ್ ರಾಜಣ್ಣ ಅವರು. ಅವರು ಒಂದು ಕನ್ನಡ ಕುಣಿತ ಅನ್ನೋ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಹಾಗೆ ಅದ್ರ ಬಗ್ಗೆ ಒಂದಿಷ್ಟು ನನಗೆ ಕ್ವಶನ್ಸ್ಗಳಿದೆ, ಅವ್ರಿಗೆ ಕೇಳಬೇಕು ಅಂತ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಇವಾಗ ಕನ್ನಡ ಕುಣಿತ ಅನ್ನೋ ಕಾರ್ಯಕ್ರಮನ ಕೋರ್ಮಂಗಲದಲ್ಲಿ ಇಟ್ಕೊಂಡಿದ್ದೀರಾ ಸರ್, ಕೋರ್ಮಂಗಲದಲ್ಲಿ ಇಟ್ಕೊಳ್ಳೋಕೆ ಉದ್ದೇಶ ಏನಂತ?
ಹೌದು, ಕನ್ನಡ ಕುಣಿತವನ್ನು ಸಹಜವಾಗಿ ನಾವೆಲ್ಲರೂ ನಮ್ಮ ನಮ್ಮ ಕನ್ನಡಿಗರಿರೋಂಥ ಜಾಗದಲ್ಲಿ ನಾವೆಲ್ಲರೂ ಮಾಡ್ತೀವಿ. ಹಾಗಂತ ಅಲ್ಲಿ ಕನ್ನಡಿಗರಿಲ್ಲ ಅಂತಲ್ಲ, ಇದ್ದಾರೆ.
ಹ್ಞೂ
ಸ್ವಲ್ಪ ವೆಸ್ಟರ್ನ್ ಕಲ್ಚರ್, ಒಂಚೂರು ಪಬ್ಬು, ಸ್ವಲ್ಪ ಹಿಂದಿ ಆಂಗ್ಲ ಜಾಸ್ತಿ ಇರೋಂಥ ಆ ಒಂದು ಬಡಾವಣೆಗಳಲ್ಲಿ, ಅಂದ್ರೆ ಆ ರಸ್ತೆಗಳಲ್ಲಿ ಒಂಚೂರು ಕನ್ನಡದ ಒಂದು, ಈಗ ನೀವು ನೋಡಿರ್ಬೋದು ಸಾಕಷ್ಟು ಕಡೆ ಪಬ್ಗಳಲ್ಲಿ kannada ಹಾಡು ಹಾಕಲ್ಲ, ಅಲ್ಲಿ ಸ್ವಲ್ಪ ಹಿಂದಿಲ ಹಾಗಂತೆ ಇಂಗ್ಲೀಷ್ ಅಂತೆ, ಸಿಕ್ಕಾಪಟ್ಟೆ ಸರ್ ಇಲ್ಲೆಲ್ಲ ಕನ್ನಡದವ್ರಿಗೆ ಮರ್ಯಾದೆ ಇಲ್ಲ, ಈ ರೀತಿ ಎಲ್ಲ ಕೇಳಿರ್ತೀವಿ.
ಹ್ಞೂ
ಆ ಒಂದನ್ನ ಗಮನದಲ್ಲಿಟ್ಕೊಂಡು ಕಳೆದ ಬಾರಿ ನಾವು ಬ್ರಿಗೇಡ್ ರೋಡಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದೆವು.
ಹ್ಞೂ
ಈ ಬಾರಿ ಜ್ಯೋತಿ ನಿವಾಸ್ ಕಾಲೇಜ್ ರಸ್ತೆ ಅಂದ್ರೆ ಸ್ವಲ್ಪ ಪಬ್ಬು ಈ ರೀತಿ ಒಂದು ಇದಿರುತ್ತಂಥ ಜಾಗದಲ್ಲಿ ಒಂದು ವಿಭಿನ್ನವಾಗಿ ಕನ್ನಡದ ರ್ಯಾಪ್ ಸಾಂಗ್ಸು, ಜಾನಪದ ಹಾಡುಗಳು, ಡೊಳ್ಳು ಕುಣಿತ, ಹುಲಿ ನೃತ್ಯ, ಜೊತೆಗೆ ಕನ್ನಡದ ಹಾಡುಗಳಿಗೆ ಡಿ ಜೆ ಪ್ಲೇ ಆಗುತ್ತೆ.
ಓಕೆ ಹ್ಞೂ ಓಕೆ ಹ್ಞೂ ಹ್ಞೂ ಹ್ಞೂ
ಇಡೀ ಕನ್ನಡಿಗರು ಬಾವುಟ ಹಿಡಿದು ಇಡೀ ರೋಡಲ್ಲಿ ಕುಣಿದು ಕುಪ್ಪಳಿಸ್ತಾರೆ. ಅಂದ್ರೆ ಆ ಒಂದು ವೆಸ್ಟರ್ನ್ ಅಂದ್ರೆ ಪಾಶ್ಚಾತ್ಯ ಸಂಸ್ಕೃತಿ ಸ್ವಲ್ಪ ಹೆಚ್ಚು ಇರುವಂಥ ಆ ಜಾಗದಲ್ಲಿ ನಮ್ಮ ಕನ್ನಡದ್ದೇ ಒಂದು ಜಾಗೃತಿಯನ್ನು ಈ ಮೂಲಕ ಒಂದು ಹಬ್ಬವನ್ನು ಆಚರಣೆ ಮಾಡೋದ್ರ ಮುಖಾಂತರ ನಾವೆಲ್ಲರೂ I T B T ಪ್ರತಿಯೊಬ್ಬರು ಎಲ್ಲಾ ಭಾಗದ ಕನ್ನಡಿಗರು ಆ ಜಾಗದಲ್ಲಿ ನಾವೆಲ್ಲ ಸೇರ್ಕೋತೀವಿ, ಕುಣಿದು ಕುಪ್ಪಳಿಸ್ತೀವಿ, ಕನ್ನಡದ ಹಬ್ಬವನ್ನು ದೊಡ್ಡದಾಗಿ ಆಚರಣೆ ಮಾಡ್ತೀವಿ.
ಓಕೆ
ಇದು ಖಾಲಿ ಇದು ಇವತ್ತಿಗಷ್ಟೇ ಸೀಮಿತವಾಗದೆ ಇನ್ನು ಮುಂದಿನ ದಿನಗಳಲ್ಲಿ ಕನ್ನಡದ ರಾಜ್ಯೋತ್ಸವ ಅಂತ ಏನ್ ನಾವು ಮಾಡ್ತೀವಿ, ಆ ಕನ್ನಡ ರಾಜ್ಯೋತ್ಸವ ಇದ್ದೇ ಇರ್ತದೆ.
ಓಕೆ
ಕನ್ನಡ ಕುಣಿತ ಅನ್ನೋದು ಎಲ್ಲಾ ಬೆಂಗಳೂರು ಕನ್ನಡಿಗರು, ಈಗೇನು ನಾವು ಹಂಪಿ ಉತ್ಸವ, ಈಗ ಮಡಿಕೇರಿ ದಸರಾ, ಅಲ್ಲಿಂದ ಬಂದು ನಾವು ಕಿತ್ತೂರು ದಸ ಉತ್ಸವ, ಯುವ ದಸರಾ ಅಂತ ಏನೇನು ಮಾಡ್ತೀವಲ್ಲ, ಅದೇ ರೀತಿ ಬೆಂಗಳೂರು ಕನ್ನಡದ ಹಬ್ಬ ಅಂತ ಒಂದು ಹೆಸರಲ್ಲಿ ಕನ್ನಡ ಕುಣಿತ ನಮ್ಮ ಯುವ ಕರ್ನಾಟಕ ವೇದಿಕೆಯಿಂದ ಏನು ನಡೀತಾ ಇದೆ, ಈ ಹಬ್ಬ ಒಂದು ದೊಡ್ಡ ಟ್ರೆಂಡ್ ಆಗಿ ಇಡೀ ಬೆಂಗಳೂರಿನ ಎಲ್ಲ ಕನ್ನಡಿಗರು, ಎಲ್ಲ ಭಾಗದ ಕನ್ನಡಿಗರು ಆಹ್ವಾನ ಇದೆ.
ಹ್ಞೂ ಹ್ಞೂ ಓಕೆ ಹ್ಮ್
ಎಲ್ಲರೂ ಒಂದಿನ ಸೇರ್ಕೊಂಡು ಆಚರಿಸ್ತಕ್ಕಂಥ ಒಂದು ದೊಡ್ಡ ಹಬ್ಬವಾಗಿ ಇದು ಬೆಳೆದ್ ನಿಲ್ಲಿ ಅನ್ನೋದು ನಮ್ಮೆಲ್ಲರ ಆಶೆ.
ಸೊ ಇವಾಗ ಎರಡೂವರೆ ಸಾವಿರ ಜನ ಸೇರ್ತಾರೆ ಅನ್ನೋ ಒಂದು ಆ, ವಿಶ್ವಾಸನ ನೀವು ವ್ಯಕ್ತಪಡಿಸಿದ್ರಿ ಅಲ್ಲಿ.
ಹೌದು.
ಸೊ ಎರಡೂವರೆ ಸಾವಿರ ಸೇರ್ತಾರೆ ಅಂದ್ರೆ ಪೊಲೀಸ್ ಬಿಗಿ ಬಂದೋಬಸ್ತ್ ಅಂತೂ ಬೇಕೇ ಬೇಕು.
ಹೌದು
ಹಾಗೆ ವಾಹನ ನಿಲ್ಸೋಕೆ ವ್ಯವಸ್ಥೆ ಏನಂತ ಪಾರ್ಕಿಂಗ್ ಎಲ್ಲ ಆಗಿದೆ?
ಹೌದು ಸರ್, ಪಾರ್ಕ್ ಅಲ್ಲಿ ಒಂದು ಗ್ರೌಂಡ್ ಇದೆ.
ಓಕೆ.
ಹಿಂದ್ಗಡೆ ನಮಗೆ ಬಿ ಬಿ ಎಂ ಪಿ ಒಂದು ಗ್ರೌಂಡ್ ಇದೆ.
ಹಾ.
ಬಂದವ್ರಿಗೆ, ಯಾಕಂದ್ರೆ ಆರು ಗಂಟೆ ಮುಂಚೆ ಬರೋರೆಲ್ಲ ಆರಾಮಲ್ಲಿ ಪಾರ್ಕ್ ಮಾಡ್ಬೋದು. ಆಮೇಲೆ ಇಡೀ ರಸ್ತೆಯಲ್ಲಿ ಪೂರ್ತಿ ರಸ್ತೆ ನಾವು ಬಳಸ್ತಾ ಇಲ್ಲ.
ಓಕೆ. ಹ್ಮ್ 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 ಓಕೆ.
ಕಾರ್ಯಕ್ರಮ ಸ್ವಲ್ಪ ದೂರ, ಆ ಇನ್ನು ಉಳಿದ ರಸ್ತೆ ಎಲ್ಲ ಖಾಲಿ ಇರ್ತದೆ.
ಹ್ಮ್
ಸೈಡಲ್ಲಿ ನೀವು ಟೂ ವೀಲರ್ಗಳು ಪಾರ್ಕ್ ಮಾಡ್ಕೋಬೋದು. ಮತ್ತೆ ಗ್ರೌಂಡ್ ಇದೆ ಅಲ್ಲಿ, ಆ ಗ್ರೌಂಡಲ್ಲಿ ಆರಾಮಾಗಿ ವೆಹಿಕಲ್ಗಳನ್ನ ಮತ್ತೆ ಏನಂದ್ರೆ ಸ ಯಾರಿಗೂ ತೊಂದರೆ ಆಗದ ರೀತಿ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ.
ಓಕೆ. ಆರು ಗಂಟೆಗೆ ಶುರು ಆದ್ರೆ ಹೆಣ್ಮಕ್ಳು ಬರ್ತಾರೆ, ಅದಾದ್ಮೇಲೆ ಎಷ್ಟೋ ಜನ ಮಕ್ಕಳು ಬರ್ತಾರೆ. ಈ ಲೈಕ್ ಶೌಚಾಲಯ ವ್ಯವಸ್ಥೆ ಹೆಂಗೆ ಅಂತ?
ಆ ಆರು ಗಂಟೆ ಮೇಲೆ ನಾವು ಬಂದರೆ ಅಲ್ಲಿ ಒಂದು ಎರಡು ಮೂರು ಇವ್ರಿಗೆ ಹೋಟೆಲ್ ಅವ್ರಿಗೆ ನಾವು ಆಲ್ರೆಡಿ ಮಾತಾಡಿದ್ದೀವಿ.
ಓಕೆ.
ಮಾತಾಡ್ಬಿಟ್ಟು ಏನಾದ್ರು ಈ ಥರ ಬಂದಾಗ ದಯವಿಟ್ಟು ಅವಕಾಶ ಮಾಡಿಕೊಡಿ ಅಂತ ಹೇಳಿ ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಅವ್ರ ಪರವಾಗಿಲ್ಲ ಬನ್ನಿ ಅಂತಂತ ಹೇಳಿ ಆ ಥರದ್ದು ಯಾವುದೇ ಸಮಸ್ಯೆ ಇಲ್ಲದೆ ಹೋದ ರೀತಿ. ಮತ್ತೆ ಇನ್ನೊಂದು, ಆ ರೋಡಿನ ಒಂಚೂರು ಪಕ್ಕದ ರಸ್ತೆಗೆ ಆದಂಗೆ ಸಾರ್ವಜನಿಕವಾದ್ದು ಒಂದು ಶೌಚಾಲಯ ಇದೆ.
ಹ್ಮ್
ಬಟ್ ಅದಲ್ಲದೆ ನಾವು ಸಪ್ರೇಟ್ ಇವ್ರಿಗೆ ಹೇಳಿದ್ದೀವಿ, ಅದಕ್ಕೆ ಪಾಪ ಅವರು ಅವಕಾಶ ಕೊಡ್ತೀವಿ ಅಂತಂತ ಹೇಳಿರೋದ್ರಿಂದ ಸೊ ಆ ಸಮಸ್ಯೆ ಕೂಡ ಆಗೋದಿಲ್ಲ.
ಹ್ಮ್ ಹಾಗೆ ಎರಡೂವರೆ ಸಾವಿರ ಜನ ಸೇರೋದ್ರಿಂದ ಆ ಜಾಗದಲ್ಲಿ ಒಂದು ಪ್ಲಾಸ್ಟಿಕ್ ಬಳಕೆ ಜಾಸ್ತಿನೇ ಆಗ್ಬಿಡುತ್ತೆ.
ಹ್ಮ್
ಮತ್ತೆ ಬೆಳಿಗ್ಗೆ ಎದ್ದ ತಕ್ಷಣ ಬಿ ಬಿ ಎಂ ಪಿ ಅವ್ರಿಗೆ ಕಷ್ಟ ಆಗುತ್ತೆ ಅದನ್ನೆಲ್ಲ ಎತ್ಕೊಳ್ಳೋಕೆ.
ಹ್ಮ್
ಹಾಗಾದ್ರೆ ನೀವು ಅಲ್ಲಿ ಬರೋ ಕಾರ್ಯಕ್ರಮಕ್ಕೆ ಬರುವಂತ ಜನಗಳಿಗೆ ಏನ್ ಕರೆ ಕೊಡ್ತೀರಾ ಅಂತ?
ಮುಂಚಿತವಾಗಿಯೇ ನಾವು ಕಾರ್ಯಕ್ರಮದಲ್ಲಿ ಅನೌನ್ಸ್ ಮಾಡ್ತೀವಿ, ದಯವಿಟ್ಟು ಪ್ಲಾಸ್ಟಿಕ್ನ ಬಳಸಬೇಡಿ, ಪ್ಲಾಸ್ಟಿಕ್ನ ಇದು ಮಾಡಬೇಡಿ. ಹಂಗೂ ಬಳಸಿದ್ರು ಅಂದ್ರೆ ನಮ್ಮದೇ ನೂರೈವತ್ತರಿಂದ ಇನ್ನೂರು ಜನ ಸ್ವಯಂ ಸೇವಕ ಕಾರ್ಯಕರ್ತರು ಏನಿದೀವಿ, ಪೂರ್ತಿ ರಸ್ತೆನ ಕ್ಲೀನ್ ಮಾಡಿ ಒಂದ್ ಕಡೆಗೆ ಇಟ್ಕೊಂಡು ತಗೊಂಡೋಗಿ ಅದನ್ನ ಯಾವ ಸ್ಥಳದಲ್ಲಿ ಹಾಕಬೇಕು ಅದನ್ನ ಹಾಕಿನೇ ಆ ಕಾರ್ಯಕ್ರಮ ಮಾಡೋಕ್ಕೂ ಮುಂಚೆ ಆ ಸ್ಥಳ ಹೇಗಿತ್ತು ಆ ರೀತಿ ಆ ಸ್ಥಳವನ್ನು ಮಾಡಿಬಿಟ್ಟು ಅಲ್ಲಿಂದ ನಾವು ಹೊರಡ್ತೀವಿ.
ಇಲ್ಲ, ಇವಾಗ ನಾನು ಒಂದು ಪ್ರಾಮಿಸ್ ಮಾಡ್ತೀನಿ, if in case ನಿಮಗೆ ಕಾರ್ಯಕರ್ತರು ಅಂದ್ರೆ ಸ್ವಯಂ ಸೇವಕರು ಕಡಿಮೆ ಇದ್ರೆ ದಯವಿಟ್ಟು ನಮ್ಗೆ ಹೇಳಿ, ನಾವು ಬಂದು ಜಾಯ್ನ್ ಆಗ್ತೀವಿ. ಇದು kannada ಭಾಗ ಇರೋದ್ರಿಂದ ನಿಮ್ದು ಅಷ್ಟೇ ಅಲ್ಲ, ನಮ್ಮ ಜವಾಬ್ದಾರಿನೂ ಕೂಡ.
ನಿಜಕ್ಕೂ ಹೇಳ್ತಾ ಇದ್ದೀನಿ ಕೇಳಿ, ಕಣ್ಣಲ್ಲಿ ನೀರು ಬಂದ್ಬಿಡ್ತು ನನಗೆ. ನೀವು ಬರ್ತಾ ಇದ್ದೀರ ಅಂತಂದಾಗ ಸೀರಿಯಸ್ಲಿ ಬಹಳ ಖುಷಿ ಆಯ್ತು ಸರ್.
ಹೌದಾ? ನಿಜವಾಗ್ಲೂ ಬರ್ತೀವಿ,
ಬನ್ನಿ, ನಾವೆಲ್ಲ ಇರ್ತೀವಿ.
ಬರ್ತೀವಿ.
ನೀವು ಇಂಥ ಒಂದು ಮಾತು ಹೇಳ್ತಲ್ಲ ಸರ್, ಸೀರಿಯಸ್ಲಿ ನಾನು ನಿಮ್ಗೆ ಅಪ್ರಿಷಿಯೇಟ್ ಮಾಡ್ತೀನಿ brother, thank you.
Thank you, thank you,
ನೀವು ಬನ್ನಿ, ನಾವೆಲ್ಲ ಬನ್ನಿ, ಜೊತೆಲಿ ಸೇರ್ಕೊಳ್ಳೋಣ. ಒಂದು ಸ್ವಚ್ಛತೆ ಜೊತೆಗೆ ಬಂದು ಒಂದು ಸುರಕ್ಷತೆ, ಜೊತೆಗೆ ಬಂದು ಕನ್ನಡದ ಆಚರಣೆ ಎಲ್ಲವೂ ಇರ್ತದೆ. ಮತ್ತೆ ಓವರ್ ಆಲ್ ಅಲ್ಲಿ ಅಲ್ಲಿ ಬಂದಿರತಕ್ಕಂಥ ನಾವು ಬೇರೆ ಇನ್ಯಾವ ಉದ್ದೇಶನೂ ಅಲ್ಲ. ಅಲ್ಲಿ ಅಲ್ಲಿ ನಾವು ಸೇರ್ತಾ ಇರೋದು ಒಂದು ಖುಷಿಯ ದಿನ ಅದು. ಕನ್ನಡವನ್ನ ಒಂದು ಬೇರೆ ರೀತಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೆಲೆಬ್ರೇಟ್ ಮಾಡೋಣ, ನಮ್ಮ ಪರಿಸರವನ್ನು ಒಂದು ಸುರಕ್ಷಿತವಾಗಿ ಇಟ್ಕೊಳ್ಳೋಣ ಮತ್ತು ಒಂದು ಒಳ್ಳೆಯ ರೀತಿಯಲ್ಲಿ ಕಾಪಾಡ್ಕೊಳ್ಳೋಣ ಅದನ್ನೇ. ಇದಕ್ಕೆ ನೀವು ಹೇಳಿದ್ರಲ್ಲ, ನಮ್ಮ ಟೀಮ್ ಕಡೆಯಿಂದ ನಿಮ್ಗೆ ಧನ್ಯವಾದಗಳು.
thank you.
ಯಾರು ನೀವು ಬಂದು ಸ್ವಯಂ ಪ್ರೇರಿತರಾಗಿ ನಮ್ಮ ಜೊತೆ ಅವತ್ತಿನ ದಿನ ನಾವು ಮಾಡ್ತೀವಿ ಕೆಲಸನ ಅಂತಂದ್ರೆ ನೀವು ಬನ್ನಿ, ಎಲ್ರಿಗೂ ಆಹ್ವಾನ ಇದೆ ಸರ್.
ಸೊ ಕೊನೆಯದಾಗಿ ಪ್ರೋಗ್ರಾಮ್ ಯಾವ ತಾರೀಕು, ಎಷ್ಟು ಗಂಟೆಯಿಂದ ಶುರುವಾಗಿ ಎಷ್ಟು ಗಂಟೆಗೆ ಮುಗಿಯುತ್ತೆ ಅನ್ನೋದು ಹೇಳ್ಬಿಡಿ.
ಫೆಬ್ರವರಿ ಇಪ್ಪತ್ನಾಲ್ಕು ಶನಿವಾರ ಸಂಜೆ ಆರು ಗಂಟೆಯಿಂದ ಹತ್ತುವರೆ ತನಕ ಕಾರ್ಯಕ್ರಮ ಇರುತ್ತೆ.
ಓಕೆ.
ಬೇರೆ ಬೇರೆ ಕಾರ್ಯಕ್ರಮ, ನಾನು ಆಗಲೇ ಹೇಳ್ದಂಗೆ ಎಲ್ಲ ಕಾರ್ಯಕ್ರಮಗಳು ಇರ್ತದೆ. ಡಿ ಜೆ ಹಾಡುಗಳು ಪ್ಲೇ ಆಗುತ್ತೆ, kannada ಡಿ ಜೆಗಳು. ಎಲ್ಲರೂ ಕುಣಿದು ಕುಪ್ಪಳಿಸ್ತಾರೆ. kannada ಬಾವುಟ ತರೋದನ್ನ ಮರಿಬೇಡಿ. ತನ್ನಿ, ಸ್ವಲ್ಪ ಬೇಗ ಬಂದ್ಬಿಡಿ. ಬೇಗ ಬಂದ್ರೆ ನಿಮ್ಗೆ ಸುಲಭ, ಪಾರ್ಕಿಂಗ್ ಗಿರ್ಕಿಂಗ್ ಏನೂ ಸಮಸ್ಯೆ ಆಗೋದಿಲ್ಲ. ಬೇಗ ಬಂದರೆ ಎಲ್ಲ ಸೇರ್ಕೊಂಡು ಕುಣಿದು ಕುಪ್ಪಳಿಸುವಂಥ ಒಂದು ಕಾರ್ಯಕ್ರಮ. ಎಲ್ರಿಗೂ ಆಹ್ವಾನ ಕೊಡ್ತಾ ಇದ್ದೀನಿ ನಿಮ್ಮ ವಾಹಿನಿ ಮುಖಾಂತರ ಎಲ್ಲ ಕನ್ನಡಿಗರಿಗೂ.
ಸರಿ, ಕೊನೆಯದಾಗಿ ಹಂಪಿ ಉತ್ಸವ ಹಾಗೆ ಮೈಸೂರು ದಸರಾ ಹೇಗೆ ಫೇಮಸ್ ಆಗಿದೆ, ಹಾಗೆ ಈ ಒಂದು kannada ಕುಣಿತ ಕೂಡ ಫೇಮಸ್ ಆಗಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ.
Thank you.
ಎಲ್ಲ ನಾನ್ ಬೆಂಗಳೂರಿಯನ್ ಚಾನಲ್ಗೆ ಏನು ಹೇಳ್ತೀರಾ?
ನಾನು ನಾನ್ ಬೆಂಗಳೂರು ನಾನ್ ಬೆಂಗಳೂರಿನ ಅನ್ನೊಂದು ಹೆಸರೇ ತುಂಬಾ ಚೆನ್ನಾಗಿತ್ತು, ಖುಷಿ ಆಯಿತು.
Exactly, ಅದೇ ಮೀನಿಂಗ್.
ಈ ವಾಹಿನಿಯವರು ಇವತ್ತು ಬಂದು ಕನ್ನಡದ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಿದಿರಲ್ಲ, ನಮ್ಮ ಇಡೀ ತಂಡದ ಪರವಾಗಿ, ಕನ್ನಡಿಗರ ಪರವಾಗಿ ನಿಮಗೆ ಧನ್ಯವಾದ. ನಾನ್ ಬೆಂಗಳೂರಿಯನ್ ಅಂತ ಈ ಚಾನಲ್ ಒಂದು ದೊಡ್ಡ ಮಟ್ಟಕ್ಕೆ ಬೆಳೆದು ನಿಲ್ಲಿ. ಮುಂದಿನ ಬಾರಿ ಕನ್ನಡ ಕುಣಿತ ಅಂತ ಏನಾದ್ರು ಮಾಡಿದಾಗ ಇಡೀ ನಿಮ್ಮ ಚಾನಲ್ ಅವರೇ ಐನೂರು ಜನ ನಮ್ಮ ಆ ಕಾರ್ಯಕ್ರಮದಲ್ಲಿ ಇರಲಿ ಅಂತ ಭಾಗವಹಿಸ್ತೇನೆ.
ಸರಿ sir, thank you.
ನಮ್ಮ ಕನ್ನಡಿಗರೆಲ್ಲರೂ ಸಪೋರ್ಟ್ ಮಾಡಿ, ಕನ್ನಡದ ಕೆಲಸಕ್ಕೆ ಬಂದು ಸಪೋರ್ಟ್ ಮಾಡಿದ್ದಾರೆ ಅಂದಾಗ ನಾವೆಲ್ಲರೂ ಸಪೋರ್ಟ್ ಮಾಡಬೇಕು, ಅದು ನಮ್ಮ ಉದ್ದೇಶ. ಎಲ್ರಿಗೂ ಅಭಿನಂದನೆಗಳು. shree murali ಅವರು ಮತ್ತೆ ಡಾಲಿ ಅವರು ಬರ್ತಾ ಇದ್ದಾರೆ, ರಾಮಲಿಂಗಾರೆಡ್ಡಿ ಅವರು ಸ್ಥಳೀಯ ಶಾಸಕರು ಬರ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ ಬರೋದಕ್ಕೆ.
ಹ್ಞೂ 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 ಓಕೆ.
ಸೊ ಜೊತೆಗೆ ತುಂಬಾ ಒಳ್ಳೆ ಒಳ್ಳೆ ಗಣ್ಯ ಅತಿಥಿಗಳು, ಸೆಲೆಬ್ರಿಟೀಸ್, sandalwood ಫಿಲ್ಮ್ ಇಂಡಸ್ಟ್ರಿ ಎಲ್ಲ ಬರ್ತಾ ಇದ್ದಾರೆ.
ಹ್ಞೂ
ಬನ್ನಿ, ಕುಣಿದು ಕುಪ್ಪಳಿಸ್ಬಿಡೋಣ.
ಸರಿ ಸರ್,
ಬರಲೇಬೇಕು. ಎಲ್ರಿಗೂ ಸ್ವಾಗತ. ಜೈ Karnataka.
thank you sir.
Thank you sir.